ಛಾಯಾಚಿತ್ರ ಅನ್ನೋದು ಅದ್ಭುತ ಕಲೆ. ಇದೊಂದು ಭಾಷೆಯಾಗಿದ್ದು ಸಾವಿರ ಪದಗಳಿಗೆ ಸಮಾನವಾಗಿದೆ ಎಂದು ಟೈಮ್ಸ್ ಆಫ್ ಇಂಡಿಯಾ ದಿನಪತ್ರಿಕೆಯ ಮಂಗಳೂರು ಆವೃತ್ತಿಯ ಖ್ಯಾತ ಛಾಯಾಚಿತ್ರ ಪತ್ರಕರ್ತ ರವಿ ಪೊಸವಣಿಕಿ ಹೇಳಿದ್ದಾರೆ. Field marshal K M Cariappa college ಪತ್ರಿಕೋದ್ಯಮ ವಿಭಾಗ, ಕಾಲೇಜಿನ ಹಳೆ ವಿದ್ಯಾರ್ಥಿ ಸಂಘ ಹಾಗೂ ಕೊಡಗು ಪ್ರೆಸ್ ಕ್ಲಬ್ ಸಹಯೋಗದಲ್ಲಿ ನಗರದ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕಾಲೇಜಿನ ವಿಚಾರ ಸಂಕಿರಣ ಕೊಠಡಿಯಲ್ಲಿ ನಡೆದ ಛಾಯಾಚಿತ್ರ ಪತ್ರಿಕೋದ್ಯಮದ ವ್ಯಾಪ್ತಿ ಮತ್ತು ಉದ್ಯೋಗಾವಕಾಶ ಕುರಿತ ಉಪನ್ಯಾಸ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಒಂದು ಛಾಯಾಚಿತ್ರದ ಮೂಲಕ ಸಾವಿರ ಕಥೆಯನ್ನ ಹೇಳಬಹುದು. ಇದು ಒಂದು ಕ್ಷಣದಲ್ಲಿ ಭಾವನೆಗಳು, ನೆನಪುಗಳು ಮತ್ತು ಸಂದೇಶಗಳನ್ನು ದೃಶ್ಯ ರೂಪದಲ್ಲಿ ಸೆರೆಹಿಡಿಯುತ್ತೆ. ಇದು ವಿಜ್ಞಾನ ಮತ್ತು ಸೃಜನಾತ್ಮಕತೆಯನ್ನು ಒಳಗೊಂಡಿದ್ದು, ಪ್ರಕೃತಿ, ಜನರು ಮತ್ತು ಘಟನೆಗಳ ಸೌಂದರ್ಯವನ್ನು ಸೆರೆಹಿಡಿದು ನೋಡುಗರ ಹೃದಯವನ್ನು ಸ್ಪರ್ಶಿಸುತ್ತೆ ಎಂದರು.
ನಾನು ತುಂಬಾ ಸಲ ನೋಟಿಸ್ ಮಾಡ್ತೇನೆ, ಅವನು ತೆಗೆದ ಹಾಗೆ ನಾನು ಫೋಟೋ ತೆಗಿಬೇಕು, ಅವ್ರು ಆ ಥರ ತೆಗೆದಿದ್ದಾರೆ, ಈ ಆ್ಯಂಗಲಿಂದ ತೆಗೆದಿದ್ದಾರೆ, ಆ ಆ್ಯಂಗಲಿಂದ ತೆಗೆದಿದ್ದಾರೆ, ನಾವು ಅದೇ ಥರ ಸ್ವಲ್ಪ ಎಡಿಟ್ ಎಡಿಟ್ ಮಾಡಿಕೊಂಡು ತುಂಬ ಚೆನ್ನಾಗಿ ಕಾಣುವ ಹಾಗೆ ಮಾಡುವ. ಅದೇನಾಗುತ್ತೆ ಅಂದರೆ ನಾವು ಹತ್ತರಲ್ಲಿ ಹನ್ನೊಂದನೇವನ್ನ ಆಗ್ತೀವಿ. ಅವ್ರು ತೆಗೆದ ಹಾಗೆ ನಾವು ತೆಗೆದ್ರೆ ಅದಕ್ಕೆ ಏನು ಬೆಲೆ ಇದೆ? ಒಬ್ಬ ಒಳ್ಳೆ ಫೋಟೋಗ್ರಾಫರ್ ಆಗಬೇಕಿದ್ರೆ ನಾವು ವಿಭಿನ್ನವಾಗಿರಬೇಕು, ಬೇರೆಯವ್ರಿಗಿಂತ ಬೇರೆ ರೀತಿ ಇರಬೇಕು, ನಮ್ಮ ನಮ್ಮ ಫೋಟೋನೇ ಮಾತಾಡಬೇಕು. ನಾನು ಫಸ್ಟಿಗೆ ಹೇಳಿದೆ, ಫೋಟೋನೇ ಒಂದು ಭಾಷೆ ಅಂತೇಳಿ, ನಮ್ಮ ಫೋಟೋಗಳು ಮಾತಾಡಬೇಕು. ಸೊ ಈ ಈ ಥರ ನೀವು ಯಾವ
ಎಫ್ಎಂಸಿ ಕಾಲೇಜಿನ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದ ಬೊಳ್ಳಜಿರ ಬಿ ಅಯ್ಯಪ್ಪ ಮಾತನಾಡಿ, ಹಳೆ ವಿದ್ಯಾರ್ಥಿ ಸಂಘದಿಂದ ಪತ್ರಿಕೋದ್ಯಮದ ವಿದ್ಯಾರ್ಥಿಗಳಿಗೆ ಹೆಚ್ಚು ಒತ್ತನ್ನು ನೀಡಲಾಗ್ತಾ ಇದ್ದು, ಕಾಲೇಜಿನಲ್ಲಿ ಪತ್ರಿಕೋದ್ಯಮದ ವಿಭಾಗದಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಹೆಚ್ಚಿಸುವ ಸಲುವಾಗಿ ಪ್ರತಿ ವರ್ಷ ಹಲವು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿಕೊಂಡು ಬರಲಾಗಿದೆ. ಅಲ್ಲದೆ ಟಿವಿ ಮಾಧ್ಯಮ, ಪತ್ರಿಕೆಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಪ್ರಾತ್ಯಕ್ಷಿಕೆಯ ಮೂಲಕ ಅರಿವು ಮೂಡಿಸಲಾಗ್ತಾ ಇದೆ ಎಂದರು.
ಹೇಳಿ ಗೊತ್ತಾಗ್ತಾ ಇಲ್ಲ. ಅದ್ರ ಬಗ್ಗೆ ನಾವು ಎವ್ರಿ ಇಯರ್ ಒಂದೊಂದು ಟೈಪಲ್ಲಿ ಕಾರ್ಯಕ್ರಮ ಮಾಡ್ತಾ ಇದೀವಿ. ಯಾಕೆಂತಂದ್ರೆ ಪ್ರೆಸ್ ಮೀಟ್ ಅಲ್ಲಿ ನಿಮಗೆ ಫೀಲ್ಡ್ ವರ್ಕ್ ಸಹ ಕರ್ಕೊಂಡು ಹೋಗ್ತಾ ಇದೀವಿ. ಆಕಾಶವಾಣಿ ಹೇಗೆ ಇರುತ್ತೆ, ಪ್ರೆಸ್ ಮೀಟ್ ನ ಹೇಗೆ ಅಟೆಂಡ್ ಮಾಡಬೇಕು, ಹೇಗೆ ನ್ಯೂಸ್ ಮಾಡಬೇಕು ಅಂತದನ್ನ ನಾವು ತೋರಿಸೋ ವ್ಯವಸ್ಥೆ ಸಹ ಮಾಡಿಕೊಡ್ತಾ ಇದೀವಿ. ಮತ್ತೆ ಒಂದೊಂದು ಚಾನೆಲ್ ಕರ್ಕೊಂಡೋಗಿ ನಿಮಗೆ ಆಂಕರಿಂಗ್ ಅಲ್ಲಿ ಅವಕಾಶ ಸಿಗ್ಬೇಕು ಅಂತ ಹೇಳಿ ಒಂದು ಉದ್ದೇಶದಿಂದ ನಾವು ಆ, ಒಂದು ಟಿವಿ ಅಂತ ತಪ್ಪದೆ ಚಿತ್ತಾರ ಚಾನೆಲ್ ಹಾಗೆ ಎಲ್ಲಾ ಜಾಗ ಸಹ ಕರ್ಕೊಂಡೋಗಿ ನಾವು ನಿಮಗೆ ಫೀಲ್ಡ್ ವರ್ಕ್ ಸಹ ನಾವು ಎವ್ರಿ ಇಯರ್ ಸಪೋರ್ಟಿವ್ ಆಗಿ ಮಾಡಿಕೊಡ್ತಾ ಬರ್ತಾ ಇದ್ವಿ. ಎವ್ರಿ ಇಯರ್ ನಾವು ಹೇಗೆ ನ್ಯೂಸ್ ಮಾಡ್ಬೇಕು ಅದ್ರ ಬಗ್ಗೆ ಕಾಂಪಿಟೇಷನ್ ಇಡ್ತಾ ಇದ್ವಿ. ಇದು ಹೊಸ ಪ್ರಯತ್ನ. ನಯನ ಮ್ಯಾಮ್ ಮತ್ತೆ ಮೋನಿಕಾ ಮ್ಯಾಮ್ ಹೇಳಿದ್ರು ಫೋಟೋಗ್ರಫಿ ಡೇ ಮಾಡುವ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡುವ ಅಂತ ಹೇಳಿ. ಅದೇ ರೀತಿ ನಾವು ಅದು ಆ, ಇದೇ ಫಸ್ಟ್ ಟೈಮ್ ಫೋಟೋಗ್ರಫಿ ಡೇ ಮಾಡ್ತಾ ಇರೋದು. ಆ, ಒಳ್ಳೆ ನಂಬರ್ ಸಿಕ್ಕಿದೆ. ಯಾಕೆಂದ್ರೆ ನಾವು ತರ್ಟಿ ಫೈವ್ ಪಾರ್ಟಿಸಿಪೇಟ್ ಸಿಗ್ತೀವಿ ಅಂತ ಹೇಳಿ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಇದು ಒಳ್ಳೆ ಸ್ಟ್ರೆಂತ್. ಯಾಕೆಂತಂದ್ರೆ ಎಲ್ಲರೂ ಸಹ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ನಿಮಗೆ ತುಂಬಾ ಫ್ಯೂಚರ್ ಇದೆ ಜರ್ನಲಿಸಮ್ ಅಲ್ಲಿ. ನೀವು ತಿಳ್ಕೊಂಡಿರೋ ಹಾಗೆ ಅಲ್ಲ ಜರ್ನಲಿಸಮ್. ನಿಮಗೆ ಒಳ್ಳೊಳ್ಳೆ ಪೇಪರ್ಸ್ ಈಗ ಬರ್ತಾ ಇದೆ, ಚಾನಲ್ಸ್ ಬರ್ತಾ ಇದೆ.
ಪತ್ರಿಕೋದ್ಯಮ ವಿಭಾಗದ ಸಂಯೋಜಕರಾದ ಪ್ರೊಫೆಸರ್ ನಯನಾ ಕಶ್ಯಪ್ ಮಾತನಾಡಿ, ಮನುಷ್ಯನ ಜೀವನದಲ್ಲಿ ನೇತ್ರಗಳೇ ನಿಜವಾದ ಕ್ಯಾಮರಾವಾಗಿದೆ. ನೇತ್ರಗಳಲ್ಲಿ ಕಾಣುವ ಚಿತ್ರಗಳನ್ನು ಮತ್ತೊಬ್ಬರಿಗೆ ಹೇಳಲು ಸಾಧ್ಯವಾಗದಿದ್ದಾಗ ಅದನ್ನು ಕಲಾತ್ಮಕವಾಗಿ ಅಥವಾ ಬರವಣಿಗೆಯ ಮೂಲಕ ವ್ಯಕ್ತಪಡಿಸಬೇಕು ಎಂದರು.
ಜರ್ನಲಿಸಂ ಡಿಪಾರ್ಟ್ಮೆಂಟಿನ ಏಕೋಪಾಧ್ಯಾಯ ಶಾಲೆಗಳು ಅಂತ ಇರ್ತವೆ, ಹಾಗೆ ಇದು ಏಕೋಪಾಧ್ಯಾಯ ವಿಭಾಗ. ಜರ್ನಲಿಸಂ ಡಿಪಾರ್ಟ್ಮೆಂಟಿಗೆ ಮೋನಿಕಾ ಮೇಡಮ್ ಒಬ್ಬರೇ. ಸೊ ಅವರೇ ಆದಿ ಅಂತ್ಯ ಎಲ್ಲೋ ಎಲ್ಲವೂ ಅವರೇ. ಅವರು ಈ ಕನಸನ್ನ ಕಂಡ್ರು, ನಮ್ಮ ಜರ್ನಲಿಸಂ ಡಿಪಾರ್ಟ್ಮೆಂಟ್ ಇಂದ ಒಂದು ಕಾಂಟೆಸ್ಟ್ ಅನ್ನ ಮಾಡೋಣ, ಫೋಟೋಗ್ರಫಿ ಕಾಂಟೆಸ್ಟ್ ಮಾಡೋಣ, ಅದರ ಅಂಗವಾಗಿ ಒಂದು ಕಾರ್ಯಕ್ರಮ ಮಾಡೋಣ ಅಂತ. ಹಾಗಾಗಿ ಇವತ್ತು ಈ ಕಾರ್ಯಕ್ರಮ ನಡೀತಾ ಇದೆ. ಆದರೆ ಅವರು ಆಲೋಚನೆ ಮಾಡಿದಾಗ ಅದಕ್ಕೆ ನಮಗೆ ಸಹಯೋಗ ನೀಡಿದವರು ನಮ್ಮ ಪ್ರೆಸ್ ಕ್ಲಬ್ ಮತ್ತು ಅಲಮ್ನೈ ಅಸೋಸಿಯೇಷನ್. ಸೊ ಇವರೆಲ್ಲ ಜೊತೆಗೆ ಬಂದು ನಮ್ಮ ಜೊತೆ ಕೈ ಜೋಡಿಸಿ ಈ ಕಾರ್ಯಕ್ರಮ.
ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ಬಿ ರಾಘವ ಮಾತನಾಡಿ, ಛಾಯಾಚಿತ್ರವಿದ್ದಲ್ಲಿ ವರದಿ ಅರ್ಥಪೂರ್ಣ ಎನಿಸಿಕೊಳ್ಳುತ್ತೆ. ಇತಿಹಾಸ ಪುನರ್ ರಚನೆ ಮಾಡಬೇಕಾದ್ರೆ ಛಾಯಾಚಿತ್ರದ ಅಗತ್ಯವಿದೆ ಎಂದರು.
ಅವ್ರು ಹೇಳ್ದಾಗೆ ಅಥವಾ ಎಲ್ಲರೂ ಹೇಳ್ದಾಗೆ ಇಲ್ಲಿ ವರದಿಗಳು ಕೂಡ ಅರ್ಥ ಪೂರ್ಣವಾಗಿ ಇರೋದಿಲ್ಲ. ಫೋಟೋ ಇಲ್ಲದ ವರದಿ ಅರ್ಥಪೂರ್ಣ ಇಲ್ಲದಂತಹ ವರದಿ, ಅಥವಾ ಫೋಟೋ ಇಲ್ಲದ ನಮ್ಮ ಫೀಲ್ಡಿಗೆ ಬಂದರೆ, ಶೈಕ್ಷಣಿಕ ವಿಚಾರಕ್ಕೆ ಬಂದರೆ, if you do the research work they need photos. ಅಲ್ಲಿಯೂ ಕೂಡ ಫೋಟೋಗಳು ಬೇಕೇ ಬೇಕು. ಅಥವಾ ನೀವು ಪೊಲೀಸ್ ಇಲಾಖೆಗೆ ಹೋದರೆ ಅವಾಗಲೇ ಹಲವಾರು ಫೋಟೋಗಳನ್ನು ವರದಿ ನೀಡುವಾಗ ಹೇಳಿದರು, ತೋರಿಸಿದ್ರು. ಅಲ್ಲಿ once again even for criminal cases or whatever it may be, they will ask some sources ಅಥವಾ ವಿಟ್ನೆಸ್ ಅಂತ ಹೇಳ್ತೀವಿ. ಸಾಕ್ಷ್ಯಗಳನ್ನು ಕೇಳೋದು ಯಾವುದು, ಫೋಟೋಗಳನ್ನು ಕೂಡ ಪರಿಗಣಿಸ್ತಾರೆ.
ಕಾರ್ಯಕ್ರಮದಲ್ಲಿ ಪತ್ರಿಕೋದ್ಯಮ ಉಪನ್ಯಾಸಕಿ ಎಎನ್ ಮೋನಿಕಾ, ರವಿ ಪಸವಣಿಕೆ ಅವರ ಪತ್ನಿ ಶಂಕರಿ ಆರ್ ಪಸವಣಿಕೆ, ಕಾಲೇಜಿನ ಹಳೆ ವಿದ್ಯಾರ್ಥಿ ಸಂಘದ ಉಪಾಧ್ಯಕ್ಷ ಬೊಟ್ಟಂಗಡ ಗಣಪತಿ, ಕಾರ್ಯದರ್ಶಿ ಚಂದನ್ ನಂದರಬೆಟ್ಟು, ಸಂಘದ ನಿರ್ದೇಶಕರು ಹಾಗೂ ಪ್ರೆಸ್ ಕ್ಲಬ್ ಪ್ರಧಾನ ಕಾರ್ಯದರ್ಶಿ ಎಂಕೆ ಆದರ್ಶ್, ಪ್ರೆಸ್ ಕ್ಲಬ್ ನಿರ್ದೇಶಕರು ಹಾಗೂ ಸಂಘದ ನಿರ್ದೇಶಕರಾದ ಲೋಹಿತ್ ಬಾಗಲು, ಸಂಘದ ನಿರ್ದೇಶಕರಾದ ಎಸ್ಆರ್ ವತ್ಸಲ, ಪ್ರೆಸ್ ಕ್ಲಬ್ ನಿರ್ದೇಶಕರಾದ ಕೆಎಸ್ ಲೋಕೇಶ್, ವಿನೋದ್ ಹಾಗೂ ವಿದ್ಯಾರ್ಥಿಗಳು, ಶಿಕ್ಷಕ ವೃಂದದವರು ಪಾಲ್ಗೊಂಡಿದ್ದರು.